ಇದೀಗ ಮುಂದಿನ ಪ್ರಶಸ್ತಿ ಅತ್ಯುತ್ತಮ ಚಿತ್ರ, the best movie ಯಾವುದು ಅನ್ನುವಂಥದ್ದನ್ನ ನೋಡುವಂತಹ ಸಮಯ. The nominees are
Yumi Ventures ಅರ್ಪಿಸುವ Chandanavana Film Critics Awards ಎರಡ್ ಸಾವಿರದ ಇಪ್ಪತ್ತೈದು ಅತ್ಯುತ್ತಮ ಚಿತ್ರ ಪ್ರಶಸ್ತಿ. The nominees are Shakahari,
sir, ಕತೆ ಹೇಳ್ತೇನೆ ಅಂತಂದ್ರೆ ಆ ಕತೆಗೆ ಅವನು ಹೀರೋ ಆಗಿರ್ತಾನೆ.
ಬದುಕಲ್ಲಿ ಮತ್ತೆಂತ ಆಸೆ ಇಲ್ಲ.
ಫೋಟೋ,
ಜಗತ್ತಿನಾಗೆ ವಿಶ್ವಗುರು ನಮ್ಮ ಜಾಗ, ಬೇಲಿ ಹಾಕ್ಯಾರೂರ ದಾರ್ಯಾಗ.
ಮ್ಯಾಕ್ಸ್,
ನನ್ನ ಬರೋ ಹಾಗೆ ಮಾಡ್ಬೇಡ.
ದಮ್ಮಿದ್ರೆ ಈಗ ಮುಟ್ಟು.
ಯಾವ ಬೋಳಿ ಮಗನ ಹೇಳ್ದ ಬರಬೇಡ ಅಂದ್ಬಿಟ್ಟು.
Hadinelentu,
ಎರಡ್ ಸಾವಿರದ ಇಪ್ಪತ್ತೆರಡು State versus Sita N I others.
Hari.
Bheema,
ಹುಡುಗರು ಮಾಲ್ ಹೊಡೆದ್ರೆ ನೆಕ್ಸ್ಟ್ ಇಯರ್ ಬರ್ಡೇವರೆಗೂ ಕಿಕ್ಕಿಳಿಬಾರ್ದು.
ಇದೀಗ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನ ನೀಡೋದಕ್ಕೆ ಹಂಸಲೇಖ ಅವರ ಜೊತೆ ಜೊತೆಗೆ ಟರ್ಬೋ ಸ್ಟೀಲ್ ಇದರ G M sales and marketing Shivaputrappa ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಶಿವಪುತ್ರಪ್ಪ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಅವರ ಜೊತೆ ಜೊತೆಯಲ್ಲಿ ಮಂಜುನಾಥ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀನಿವಾಸ ಸ್ಟೀಲ್ ಟ್ರೇಡರ್ಸ್ ಬೆಂಗಳೂರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಮಂಜುನಾಥ್ ಅವರು ಕೂಡ ದಯವಿಟ್ಟು ನಮ್ಮನ್ನು ಜಾಯಿನ್ ಆಗಬೇಕು. ಇದೀಗ ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನ ನೀಡಿ ಗೌರವಿಸುವಂತಹ ಸಮಯ. ಅವರ ಜೊತೆ ಜೊತೆಗೆ ನಮ್ಮ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯ ನಿರ್ದೇಶಕರುಗಳು ದಯವಿಟ್ಟು ನಮ್ಮನ್ನ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಹಂಸಲೇಖ ಸರ್ ಅವರು ಹಾಗೂ ನಿರ್ದೇಶಕರೆಲ್ಲರೂ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಭರತ್ ಅವರು ಜಾಯಿನ್ ಆಗಬೇಕು ಪ್ಲೀಸ್. ಭರತ್ ಅವರು ದಯವಿಟ್ಟು ಜಾಯಿನ್ ಆಗಬೇಕು. ಇದೀಗ ಬೆಸ್ಟ್ ಮೂವಿ, ಅತ್ಯುತ್ತಮ ಚಿತ್ರ ಯಾವುದು ಅನ್ನುವಂಥದ್ದನ್ನ ಅನೌನ್ಸ್ ಮಾಡುವಂತಹ ಸಮಯ.
ಅತ್ಯುತ್ತಮ ಚಿತ್ರ Hadinelentu.
Film Critics Academy Awards ಎರಡ್ ಸಾವಿರದ ಇಪ್ಪತ್ತೈದರ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿದೆ ಟೀಮ್ ಹದಿನೇಳೆಂಟು. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಟೀಮ್ ಹದಿನೇಳೆಂಟು
ಫುಲ್ ಟೀಮ್ ಬನ್ನಿ.
ಇವತ್ತೊಂದು ಹದಿನೇಳೆಂಟು ಪ್ರಶಸ್ತಿ ಅಂತೂ ಸಿಕ್ತು ನಿಮ್ಗೆ already. Heartly congratulations to the best movie Hadinelentu cinema ತಂಡಕ್ಕೆ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ.
ಎರಡ್ ಸಾವಿರದ ಇಪ್ಪತ್ತೈದರ Chandanavana Film Critics Awards ಇದರಲ್ಲಿ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿದೆ ಟೀಮ್ Hadinelentu. ಸರ್, ಎಷ್ಟು ಖುಷಿ ಆಗ್ತಾ ಇದೆ?
ನಾಲ್ಕು ನಾಮಿನೇಷನ್ಸ್ ಕೊಟ್ಟು ನಾಲ್ಕು ಅವಾರ್ಡ್ ಕೊಟ್ಟಿದ್ದೀರಾ, ಇನ್ನೇನು ಹೇಳಲಿ ನಾನು? ಸೊ ನಾನು ಆ, ಚಂದನವನ ಕ್ರಿಟಿಕ್ಸ್ ಫಿಲ್ಮ್ ಅಕಾಡೆಮಿಗೆ ಪುನಃ ನಾನು ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಆದರೆ ಇಲ್ಲಿರೋರಲ್ಲಿ ಎಷ್ಟು ಜನ ಈ ಸಿನಿಮಾ ಹೆಸರನ್ನ ಮೊದಲನೇ ಸರಿ ಕೇಳ್ತಿದ್ದೀರಾ ನನಗೆ ಗೊತ್ತಿಲ್ಲ. ಯಾಕೆಂದರೆ ಇದು ಯಾವ ಕಮರ್ಷಿಯಲ್ ಸಕ್ಸಸ್ ಅಲ್ಲ, ಓ ಟಿ ಟಿನಲ್ಲೂ ಇಲ್ಲ. ಸಿನಿಮಾ ಇರೋದು ಯೂಟ್ಯೂಬಲ್ಲಿ ಕೊನೆಯಲ್ಲಿ. ಸೊ ನಿಮಗೆ ಇನ್ನೂ ಸಿನಿಮಾ ನೋಡಿಲ್ಲ ಅಂದರೆ ಅಥವಾ ಮೊದಲನೇ ಸರಿ ಇದ್ರ ಬಗ್ಗೆ ಕೇಳ್ತಿದ್ದೀರಾ ಅಂದರೆ ಖಂಡಿತ ಯೂಟ್ಯೂಬ್ಗೆ ಹೋಗಿ ನೋಡಿ. ನಾನು thanks ಹೇಳೋಕ್ಕೆ ತುಂಬ ಜನ ಇದೆ, ನಮ್ಮ ತಂಡದವರು ಸಿಕ್ಕಾಪಟ್ಟೆ ಜನ ಇದೆ. ಆದರೆ ಈ ಒಬ್ಬೊಬ್ಬರ ಹೆಸರು ನಂಗೆ ತೊಗೊಳಕ್ಕೆ ಈಗ ಸಮಯನೂ ಇಲ್ಲ, ಎಲ್ಲರೂ ಬೇಗ ಮುಗಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಇಷ್ಟ ಹೇಳೋದು ನಮ್ಮ ಇಡೀ ತಂಡಕ್ಕೆ, ನಿರ್ಮಾಪಕರಿಗೆ, ನನ್ನ ಜೊತೆ ಸಹ ನಿರ್ಮಾಪಕರು, ಇನ್ವೆಸ್ಟ್ ಮಾಡಿದವರು, ಇದರಲ್ಲಿ ನಟಿಸಿದವರು, ಟೆಕ್ನಿಕಲ್ ಟೀಮ್, ಎಲ್ರಿಗೂ ಧನ್ಯವಾದಗಳು. Thank you so much.
Once again, hearty congratulations to the whole team of Hadinelentu. ನಿಮ್ಮಿಂದ ಮತ್ತಷ್ಟು ಸಿನಿಮಾಗಳು ನಮ್ಮ ಚಿತ್ರರಂಗಕ್ಕೆ ಸಿಗಲಿ. Thank you so much once again, thank you.